ಹರಿ ಓಂ ಎಲ್ಲರಿಗೂ. ನಾನು ಇಲ್ಲಿ ಎಲ್ಲರಿಗೂ ಶ್ಲೋಕ ಅಥವಾ ಸ್ತೋತ್ರನ ಕಲಿಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಆಸಕ್ತಿ ಇರೋರು ಪಾಪ ಅದನ್ನು ಉಚ್ಚಾರಣೆ ಮಾಡಲಿಕ್ಕೆ ಬರೋದಿಲ್ಲ ಅಂತ ಏನು ಮಾಡ್ತಾರೆ, ಇಲ್ಲ ಕೇಳಿಸ್ಕೊಳ್ತಾರೆ, ಇಲ್ಲ ಅಂತಂತಂದರೆ ಮನಸ್ಸಲ್ಲೇ ಅವರಿಗೆ ಹೇಗೆ ಬರುತ್ತೋ ಹಾಗೆ ಹೇಳ್ಕೊಂಡು ಸುಮ್ಮನಾಗಿ ಹೋಗ್ತಾರೆ. ನಿಮಗೂ ಕಲಿಯೋಕೆ ಆಸಕ್ತಿ ಇದೆಯಾ? ನಿಮಗೂ ಕಲಿಯೋ ಇಂಟ್ರೆಸ್ಟ್ ಇದೆಯಾ? ಹಾಗಿದ್ರೆ ನನ್ನ ವಿಡಿಯೋನ ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತೀನಿ. ನೀವು ನೋಡಿ ನಾನು ಯಾವ ರೀತಿ ಶ್ಲೋಕನ ನಾನು ಹೇಳ್ಕೊಡ್ತೀನಿ ಅಂತಂದ್ಬಿಟ್ಟು ನೀವು ಕಲೀಲಿಕ್ಕೆ ನಿಮಗೂ ಈಸಿ ಆಗುತ್ತೆ. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಸ್ತೋತ್ರ ಅಂದಿದ ತಕ್ಷಣ ಎಲ್ಲರಿಗೂ ಸ್ವಲ್ಪ ಭಯ ಆಗುತ್ತೆ. ಯಾಕೆ ಅಂತಂದರೆ ಸ್ತೋತ್ರಗಳಲ್ಲಿ ನಮಗೆ ಹನ್ನೆರಡರಿಂದ ಹದಿನೈದು ಸ್ಟ್ಯಾನ್ಸಸ್ಸು, ಇನ್ನ ಇಲ್ಲಾಂದರೆ ಕೆಲವೊಂದು ಸ್ತೋತ್ರಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿನೇ ನಮಗಿರುತ್ತೆ. ಅದು ಉಚ್ಚಾರಣೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಕೆಲವೊಂದು ಸಲ ಏನಪ್ಪ ಇಷ್ಟೊಂದು ಒಟ್ಟಿಗೆ ಹೇಗೆ ಕಲಿಯೋದು ಅನ್ನೋದು ಕೂಡ ನಮಗೆ ಅನಿಸುತ್ತೆ. ನಾವು ಮನುಷ್ಯರಲ್ವಾ, ಸಹಜ ನಮಗೆ ಅದು ಅನಿಸೋದು, ತಪ್ಪಿಲ್ಲ. ಸೊ ಹಾಗಾಗಿ ನಾನು ಈಗ ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಆ ಒಂದೊಂದು ಸ್ತೋತ್ರನು ಒಂದು ನಾಲ್ಕು ನಾಲ್ಕು ಲೈನ್ ಆಗಿ ಒಂದೊಂದು ಸ್ಟ್ಯಾನ್ಸ್ ಆಗಿ ಮಾಡಿ ಶ್ಲೋಕದಲ್ಲಿ ನಾನು ನಿಮಗೆ ಹೇಳಿಕೊಡ್ತೀನಿ. ಹಾಗಾಗಿ ನಿಮಗೂ ಕಲೀಲಿಕ್ಕೆ ಈಸಿ ಆಗುತ್ತೆ, ಮತ್ತು ಆ ಒಂದು ದೊಡ್ಡ ಸ್ತೋತ್ರನು ಆರಾಮಾಗಿ ನೀವು ಪಠಿಸ್ಬೋದು. ನಿಮಗೆ ನಾನು ಹೇಳ್ಕೊಡೋ ಸ್ತೋತ್ರ ಶ್ಲೋಕ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆನಾ? ಬನ್ನಿ ಈಗ ಒಂದೊಂದೇ ಶ್ಲೋಕಗಳನ್ನ ಕಲಿಯೋಣ.
ಹರಿ ಓಂ ಎಲ್ಲರಿಗೂ. ಈಗ ಸಂಕಟನಾಶನ ನಾಮ ಶ್ರೀ ಗಣೇಶ ಸ್ತೋತ್ರ ಕಡೇ ಶ್ಲೋಕ ಅಂದರೆ ಕಡೇ ಅಧ್ಯಾಯನ ನಾವು ಈಗ ಹೇಳೋಣ. ಅಷ್ಟೋಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತಃ. ಮತ್ತೊಮ್ಮೆ ಹೇಳೋಣ. ಅಷ್ಟೋಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತಃ. ಲಾಸ್ಟ್ ಶ್ಲೋಕ ಹೇಳಾದ್ಮೇಲೆ ಇದನ್ನು ನಾವು ಹೇಳಬೇಕು. ಶ್ರೀ ನಾರದ ಪುರಾಣೇ ಸಂಕಟನಾಶನಂ ನಾಮ ಶ್ರೀ ಗಣೇಶ ಸ್ತೋತ್ರಂ ಸಂಪೂರ್ಣಂ. ಈ ಥರ ನಾವು ಹೇಳಿದಾಗ ಒಂದು ಸ್ತೋತ್ರನ ನಾವು ಪೂರ್ತಿ ಕಂಪ್ಲೀಟಾಗಿ ಹೇಳಿದ್ದೀವಿ, ಸಂಪೂರ್ಣವಾಗಿ ಗಣೇಶ ನಿನಗೆ ಅರ್ಪಣೆ ಮಾಡಿದ್ದೀವಿ ಅಂತ ಹೇಳೋದನ್ನು ನಾವು ಈ ರೀತಿ ಹೇಳ್ತೀವಿ.
ನೋಡಿದ್ರಾ? ಇಷ್ಟ ಆಯ್ತಾ? ತುಂಬ ಚಿಕ್ಕದಾಗಿದೆ, ಚೊಕ್ಕವಾಗಿದೆ ಮತ್ತು ಈಸಿಯಾಗೂ ಕಲಿಬೋದು, ಹೌದಲ್ವಾ? ನಿಮ್ಮೆಲ್ಲರಿಗೂ ನಾನು ಹೇಳ್ಕೊಡೋ ಶ್ಲೋಕ, ಸ್ತೋತ್ರ, ಮುಂದೆ ಹೇಳ್ಕೊಡೋ ಅಂಥ ಸಹಸ್ರನಾಮಗಳು ನಿಮಗಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಕಲೀಲಿಕ್ಕೆ ಆಸೆ ಇರುತ್ತೆ, ಆಸಕ್ತಿ ಇರುತ್ತೆ, ಆದರೆ ಹೇಗೆ ಅಂತ ಗೊತ್ತಿರೋದಿಲ್ಲ. ಸೊ ಇದೊಂದು ಅನುಕೂಲ ಆಗುತ್ತೆ ಅವ್ರಿಗೆ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ಶ್ಲೋಕದೊಂದಿಗೆ ಭೇಟಿಯಾಗೋಣ. ಹರಿ ಓಂ.